ನಮ್ಮ ಜಿಲ್ಲಾ ಪೊಲೀಸ್ ಕಂಟ್ರೋಲ್ ರೂಮಿಗೆ ಮತ್ತು ನಮ್ಮ ಅಧಿಕಾರಿಗಳಿಗೆ ನಮ್ಮ ಕೋರ್ಟಿಂದ ಸುಮಾರೊಂದು 11:50ರಿಂದ 12 ಗಂಟೆ ನಡುವೆ ಮಾಹಿತಿ ಬರುತ್ತೆ. ಈ ರೀತಿ ಒಂದು ಬಾಂಬ್ ಥ್ರೆಟ್ ಮೇಲ್ ಬಂದಿದೆ ಅಂತ ಹೇಳಿ ನಮಗೆ ಮಾಹಿತಿ ತಿಳಿಸ್ತಾರೆ. ಮಾಹಿತಿ ಗೊತ್ತಾಗಿದ ತಕ್ಷಣ ಎಲ್ಲ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ಒಂದು ನ್ಯಾಯಾಲಯಕ್ಕೆ ನಾವು ಭೇಟಿ ಮಾಡಿರ್ತೀವಿ. ಭೇಟಿ ಮಾಡಿದ ಸಂದರ್ಭದಲ್ಲಿ ನಮ್ಮ ಬಾಂಬ್ ಸ್ಕ್ವಾಡ್ ಏನು ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಹತ್ರ ಏನಿದೆ ಎಲ್ಲ ಎಕ್ವಿಪ್ಮೆಂಟ್ಸ್, ಮೆನ್ ಅಂಡ್ ಮೆಟೀರಿಯಲ್ಸ್ನೆಲ್ಲ ಡಿಪ್ಲಾಯ್ ಮಾಡಿ ಇಲ್ಲಿಗೆ ನಾವು ಕರೆತಂದಿರ್ತೀವಿ. ತಾವು ಈಗಾಗಲೇ ನೋಡಿರೋದ್ರ ಪ್ರಕಾರ ನಮ್ಮ ಎಲ್ಲ ಕೋರ್ಟಿನ ಮೂರು ಅಂತಸ್ತಿನ ಕಟ್ಟಡ ಮತ್ತು ಅದರದ್ದು ಪಬ್ಲಿಕ್ ಏರಿಯಾಸು ಮತ್ತು ರೂಮ್ಸ್, ಈ ಎಲ್ಲ ಜಾಗದಲ್ಲೂ ನಮ್ಮ ಶ್ವಾನದಳ, ನಮ್ಮ ಡಾಗ್ ಸ್ಕ್ವಾಡ್ ಆಲ್ರೆಡಿ ಎಕ್ಸ್ಪ್ಲೋಸಿವ್ಸ್ ಏನು ಟ್ರೈನ್ ಆಗಿದೆ, ಅದು ಎಲ್ಲ ರೀತಿ ಚೆಕ್ ಮಾಡಲಿಕ್ಕೆ ನಮ್ಮ ಸಿಬ್ಬಂದಿಯವರು ಕಾರ್ಯವೈಖರಿಯಲ್ಲಿ.